ಹಿಂದೂ ಸಹೋದರನೊಬ್ಬ ಯೇಸುವನ್ನು ತನ್ನ ಸಂರಕ್ಷಕನಾಗಿ ಸ್ವೀಕರಿಸಿದ ಸಾಕ್ಷ್ಯ ಇಲ್ಲಿದೆ. ಅವರ ಮಾತಿನಲ್ಲಿ, ನಾನು ಧರ್ಮನಿಷ್ಠ ಹಿಂದೂ ಕುಟುಂಬದಲ್ಲಿ ಬೆಳೆದಿದ್ದೇನೆ, ಸಂಪ್ರದಾಯಗಳು, ಆಚರಣೆಗಳು ಮತ್ತು ಅನೇಕ ದೇವರುಗಳ ಆರಾಧನೆಯಲ್ಲಿ ಆಳವಾಗಿ ಮುಳುಗಿದ್ದೇನೆ. ನಾನು ಈ ಆಚರಣೆಗಳನ್ನು ಗೌರವಿಸುತ್ತೇನೆ ಮತ್ತು ಅನುಸರಿಸುತ್ತೇನೆ. ಆದರೆ ಆಳವಾಗಿ ನಾನು ಯಾವಾಗಲೂ ಶೂನ್ಯತೆ ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಅರ್ಥಕ್ಕಾಗಿ ಹಂಬಲಿಸುತ್ತಿದ್ದೆ. ಒಂದು ದಿನ ಒಬ್ಬ ಆಪ್ತ ಸ್ನೇಹಿತ ಯೇಸುವಿನ ಬಗ್ಗೆ ಮತ್ತು ಅವನು ಹೇಗೆ ಬೇಷರತ್ತಾದ ಪ್ರೀತಿ ಮತ್ತು ಕ್ಷಮೆಯನ್ನು ನೀಡುತ್ತಾನೆ ಎಂಬುದರ ಕುರಿತು ನನ್ನೊಂದಿಗೆ ಹಂಚಿಕೊಂಡರು. ಕುತೂಹಲದಿಂದ ನಾನು ಬೈಬಲ್ ಅನ್ನು ಓದಲು ಪ್ರಾರಂಭಿಸಿದೆ. ವಿಶೇಷವಾಗಿ ಸುವಾರ್ತೆಗಳಲ್ಲಿನ ಯೇಸುವಿನ ಬೋಧನೆಗಳನ್ನು ಓದಲು ಪ್ರಾರಂಭಿಸಿದೆ. ಅವರ ಮಾತುಗಳಿಂದ ನಾನು ಆಘಾತಕ್ಕೊಳಗಾಗಿದ್ದೆ. ಬಾ ನನಗೆ ದಣಿದ ಮತ್ತು ಹೊರೆಯಿರುವ ಎಲ್ಲರಿಗೂ ಮತ್ತು ನಾನು ನಿಮಗೆ ವಿಶ್ರಾಂತಿ ನೀಡುತ್ತೇನೆ. ಮೊದಲ ಬಾರಿಗೆ ನಾನು ಅನುಗ್ರಹವನ್ನು ಅರ್ಥಮಾಡಿಕೊಂಡಿದ್ದೇನೆ, ನನ್ನ ಕೆಲಸಗಳು ಅಥವಾ ಆಚರಣೆಗಳು ಪರವಾಗಿ ಗಳಿಸಲು ಅಗತ್ಯವಿಲ್ಲದ ಪ್ರೀತಿ. ಹೆಚ್ಚು ಪ್ರಾರ್ಥನೆ ಮತ್ತು ಪ್ರತಿಬಿಂಬದ ನಂತರ ನಾನು ಯೇಸುವನ್ನು ಅನುಸರಿಸಲು ನಿರ್ಧರಿಸಿದೆ. ನಾನು ಆತನನ್ನು ಪ್ರಾರ್ಥಿಸಿದಾಗ ನಾನು ಹಿಂದೆಂದೂ ಅನುಭವಿಸದ ಆಳವಾದ ಶಾಂತಿಯ ಅನುಭವವನ್ನು ಅನುಭವಿಸಿದೆ. ನನ್ನ ಹೊರೆಗಳು ಮೇಲಕ್ಕೆ ಬಂದವು ಮತ್ತು ನನ್ನ ಜೀವನವು ಹೊಸ ಉದ್ದೇಶವನ್ನು ಪಡೆದುಕೊಂಡಿತು. ನಾನು ಇನ್ನು ಮುಂದೆ ಅಗತ್ಯವನ್ನು ಅನುಭವಿಸಲಿಲ್ಲ. ಜೀಸಸ್ ನನ್ನ ರಕ್ಷಕ ಮತ್ತು ನನ್ನ ಭರವಸೆಯ ಮೂಲವಾಗಿರುವುದರಿಂದ ದೇವರು ನನ್ನನ್ನು ಪ್ರೀತಿಸುತ್ತಾನೆ ಎಂದು ನಾನು ಈಗ ಅರ್ಥಮಾಡಿಕೊಂಡಂತೆ ಆಚರಣೆಗಳ ಮೂಲಕ ಅನುಮೋದನೆಯನ್ನು ಪಡೆಯಲು ಜೀಸಸ್ ಅನ್ನು ಅನುಸರಿಸುವುದು ನನ್ನ ಹೃದಯ ಮತ್ತು ನನ್ನ ಸಂಬಂಧಗಳನ್ನು ಮಾರ್ಪಡಿಸಿದೆ. ನನ್ನ ಕುಟುಂಬ ಮತ್ತು ಸಮುದಾಯದಿಂದ ಪ್ರಶ್ನೆಗಳನ್ನು ಅಥವಾ ಸವಾಲುಗಳನ್ನು ಎದುರಿಸುವುದು ಯಾವಾಗಲೂ ಸುಲಭವಲ್ಲ. ಕ್ರಿಸ್ತನಲ್ಲಿ ನಾನು ಕಂಡುಕೊಂಡ ಶಾಂತಿ ಮತ್ತು ಸಂತೋಷವು ಎಲ್ಲದಕ್ಕೂ ಯೋಗ್ಯವಾಗಿದೆ. ನಾನು ನನ್ನ ಕಥೆಯನ್ನು ಹಂಚಿಕೊಳ್ಳುತ್ತೇನೆ ಏಕೆಂದರೆ ನಾನು ಇತರರನ್ನು ಬಯಸುತ್ತೇನೆ ಯೇಸು ಮಾತ್ರ ಕೊಡಬಲ್ಲ ಪ್ರೀತಿ ಮತ್ತು ಸ್ವಾತಂತ್ರ್ಯವನ್ನು ತಿಳಿದುಕೊಳ್ಳಲು.